ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಯ್ಕೆಯ ಒಳಸುಳಿ ಹೀಗಿದೆ. ಇದರ ಒಂದು ಇನ್ಸೈಡ್ ಸ್ಟೋರಿ ಹೇಳ್ತೀನಿ ಕೇಳಿ. ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೆ ಟಿಕೆಟ್ ಕೈ ತಪ್ಪಿದ್ದು ಹೇಗೆ, ಅಲ್ಲಿ ಏನ್ ನಡೀತು? ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ತೇಜಸ್ವಿ ಸೂರ್ಯ ಹೆಸರನ್ನ ಘೋಷಣೆ ಮಾಡಿದ ಮೇಲೆ ಬಿಜೆಪಿಯ ಆಂತರಿಕ ವಲಯದಲ್ಲಿ ಕೆಲವರು ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಾರೆ. ತೇಜಸ್ವಿನಿ ಅನಂತ್ ಕುಮಾರ್ ಅವರ ಹೆಸರನ್ನ ಪಟ್ಟಿಯಲ್ಲಿ ಕೇಂದ್ರ ವರಿಷ್ಠರಿಗೆ ಕಳಿಸಿ ಆಮೇಲೆ ಟಿಕೆಟ್ ನಿರಾಕರಿಸಿದ್ದು ತಪ್ಪು ಅಂತಿದ್ದಾರೆ. ಆದ್ರೆ ಪಕ್ಷದ ಮೂಲಗಳ ಪ್ರಕಾರ ಪಕ್ಷ ಹಾಗೆ ಕೇಂದ್ರ ಸರ್ಕಾರದಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿರೋರು ಒಬ್ರು ತೇಜಸ್ವಿನಿ ಅವರಿಗೆ ಕಾಲ್ ಮಾಡಿ, ಈ ಬಾರಿ ನಿಮ್ಗೆ ಲೋಕಸಭೆ ಟಿಕೆಟ್ ಕೊಡಲಾಗ್ತಿಲ್ಲ, ನಿಮ್ಮ ಬಗ್ಗೆ ಗೌರವ ಇದೆ, ಆದ್ರೆ ಟಿಕೆಟ್ ಕೊಡ್ತಿಲ್ಲ, ಕ್ಷಮಿಸಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಇಷ್ಟಾದ್ರೂ ಅನಂತ್ ಕುಮಾರ್ ಅವರ ನಿಧನದಿಂದ ತೆರವಾದ ಸ್ಥಾನಕ್ಕೆ ಪತ್ನಿ ತೇಜಸ್ವಿನಿ ನಿಂತಿದ್ರೆ ಅನುಕಂಪದ ಮತಗಳು ಬಿಜೆಪಿಗೆ ಬರಬಹುದು ಅನ್ನೋದು ಕೆಲವರ ಲೆಕ್ಕಾಚಾರವಾಗಿತ್ತು. ಆದ್ರೆ ಅನಂತ್ ಕುಮಾರ್ ಅವರ ಕುಟುಂಬಕ್ಕೂ ಹತ್ತಿರವಾಗಿರುವ ಈವರೆಗೆ ಕಾರ್ಪೊರೇಟರ್ ಎಲೆಕ್ಷನ್ ಕೂಡ ಗೆಲ್ಲದ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಘೋಷಿಸಲಾಯಿತು. ಅನಂತ್ ಕುಮಾರ್ ಕೂಡ ಮೊದಲ ಬಾರಿಗೆ ನೇರವಾಗಿ ಸಂಸದ ಸ್ಥಾನಕ್ಕೆ ಸ್ಪರ್ಧಿಸಿದವರು. ಅವ್ರಿಗೂ ಅದಕ್ಕೆ ಮುಂಚೆ ಯಾವುದೇ ಚುನಾವಣೆ ಸ್ಪರ್ಧಿಸಿದ ಅನುಭವ ಇರಲಿಲ್ಲ. ಎರಡನೇ ಬಾರಿಗೆ ಕೇಂದ್ರದಲ್ಲಿ ಸಚಿವರಾದ್ರು. ಅಷ್ಟೇ ಯಾಕೆ, ಅದೆಷ್ಟು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಉಸ್ತುವಾರಿಯನ್ನಾಗಿ ಮಾಡಲಾಗಿತ್ತು. ಸ್ವತಃ ಅನಂತ್ ಕುಮಾರ್ ಕೂಡ ನಿರೀಕ್ಷಿಸದ ಸ್ಥಾನ ಗೌರವಗಳು ಅವರಿಗೆ ಬಿಜೆಪಿಯಿಂದ ಸಿಕ್ವು. ಮಂಗಳವಾರದಂದು ನಾಮಪತ್ರ ಸಲ್ಲಿಕೆಗೂ ಮುಂಚೆ ವೈಯಕ್ತಿಕವಾಗಿ ತೇಜಸ್ವಿನಿ ಅವ್ರನ್ನ ಭೇಟಿ ಮಾಡೋಕೆ ಹೋಗ್ಬೇಕಿದ್ದ ತೇಜಸ್ವಿ ಸೂರ್ಯ ಅವರು ತುಂಬಾ ಸಂದಿಗ್ಧದಲ್ಲಿ ಸಿಗಾಕೊಂಡಿದ್ರು. ತಾವು ಕೂತಿದ್ದ ಕಾರ್ನಿಂದ ಇಳಿಯೋದಕ್ಕೂ ಒಲ್ಲದ ಮನಸ್ಸಿನಿಂದ ತಮ್ಮ ಚಿಕ್ಕಪ್ಪ ಶಾಸಕ ರವಿ ಸುಬ್ರಹ್ಮಣ್ಯ ಅವ್ರಿಗಾಗಿ ಕಾಯ್ತಿದ್ರು ಅಂತ ತುಂಬಾ ಹತ್ತಿರದಿಂದ ಇವೆಲ್ಲ ಗಮನಿಸ್ತಾ ಇದ್ದವರು ಹೇಳ್ತಾರೆ. ಬೆಂಗಳೂರು ದಕ್ಷಿಣ ಕ್ಷೇತ್ರಕ್ಕೆ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೆ ಟಿಕೆಟ್ ಕೊಡೋದಾಗಿ ಯಾರೂ ಭರವಸೆ ಕೊಟ್ಟಿರ್ಲಿಲ್ಲ. ಹಾಗೊಂದು ವೇಳೆ ಮಾತು ತಪ್ಪಿದ್ರೆ ಅದು ಅಕ್ಷಮ್ಯ. ಹಾಗೊಂದು ಮಾತು ಚಲಾವಣೆಗೆ ಬಂತು. ಬಿಜೆಪಿಯ ರಾಜ್ಯ ನಾಯಕರು ಅವರ ಹೆಸರನ್ನ ಪಟ್ಟಿಯಲ್ಲಿ ಸೇರಿಸಿ ಕಳಿಸಿದ್ರು. ಆದ್ರೆ ಕೇಂದ್ರ ವರಿಷ್ಠರು ಬೇರೆಯವ್ರನ್ನ ಆರಿಸಿದ್ರು. ಇದರಲ್ಲಿ ಯಾವ ರಾಜ್ಯ ನಾಯಕರ ಪಾತ್ರನೂ ಇಲ್ಲ ಅಂತ ಹೇಳ್ತವೆ ಉನ್ನತ ಮೂಲಗಳು. ಬೆಂಗಳೂರು ದಕ್ಷಿಣ ಬಿಜೆಪಿ ಪಾಲಿಗೆ ಸೇಫ್ ಅನ್ನೋದೇನೋ ನಿಜ. ಆದ್ರೆ ಈ ಬಾರಿಯ ಸ್ಪರ್ಧೆ ತೇಜಸ್ವಿ ಸೂರ್ಯಗೆ ಅಷ್ಟು ಸಲೀಸಿಲ್ಲ. Karnataka ಬಿಜೆಪಿ ಅಂದ್ರೆ ಹೇಗೆ ಅನಂತ್ ಕುಮಾರ್ ರಾಷ್ಟ್ರ ಮಟ್ಟದಲ್ಲಿ ಹೆಸರಾಗಿದ್ರೋ ಮತ್ತೆ ಅವ್ರನ್ನ ಈಗ್ಲೂ ಕೂಡ ನೆನಪಿಸ್ಕೋತಾರೋ, ತಮ್ಮ ಪತಿಯ ನಾಯಕತ್ವದ ಹೆಸರನ್ನ ಉಳಿಸ್ಕೊಡ್ಬೇಕಾದ ಜವಾಬ್ದಾರಿ ತೇಜಸ್ವಿನಿ ಅವ್ರಿಗಿದೆ. ಇಂಥ ಟೈಮ್ನಲ್ಲಿ ತಾವು ಜನರ ಸೇವೆ ಸಲ್ಲಿಸಬೇಕು ಅಂತ ಅನ್ಸೋದು ಸಹಜ. ಆದ್ರೆ ಈಗಾಗ್ಲೇ ಬಿಜೆಪಿಯಿಂದ ಒಬ್ಬ ಯುವಕನನ್ನ ಆರಿಸಿದ್ದಾರೆ. ಆತನ ಜೊತೆ ನಿಂತು ಜೊತೆ ಜೊತೆಗೆ ಓಡಾಡಿ ಗೆಲ್ಸಿದ್ರೆ ಅನಂತರ ಹೆಸರನ್ನ ಉಳಿಸಿದ ಸಾರ್ಥಕ್ಯ ತೇಜಸ್ವಿನಿ ಅವರಿಗೆ ಸಿಗತ್ತೆ. ಖಂಡಿತ ಆ ಕೆಲಸ ಮಾಡ್ತಾರೆ ಅಂತಾರೆ ಇತ್ತೀಚಿನ ಬೆಳವಣಿಗೆಗಳಿಂದ ಆತಂಕಕ್ಕೆ ಗುರಿಯಾಗಿರೋ ಕಾರ್ಯಕರ್ತರು. ಏನೇ ಆದ್ರೂ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗಂತೂ ಆಗಿರುವಂತ ಆಘಾತ ಯಾರಿಗೂ ಹೇಳಲಾರದಷ್ಟು ಆಗಿದೆ ಬಿಡಿ. ಪ್ರತಿಯೊಬ್ರು ಹೇಳೋದು ಒಂದೇ ಮಾತು, ಕೊನೆ ಕ್ಷಣದಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೆ ಬಿಜೆಪಿ ವರಿಷ್ಠರು ಈ ರೀತಿ ಮಾಡಬಾರ್ದಿತ್ತು ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಕಮೆಂಟ್ ಏನು ಅನ್ನೋದನ್ನ ನಮಗ್ ತಿಳಿಸಿ.